ಅಲ್ಲಪ್ಪ, ಜಿಲ್ಲಾಡಳಿತ ನಿಮ್ಗೆ ಏನಾದರೂ ಹೇಳೈತಾ ಇಲ್ಲ? ಕೊಪ್ಪಳ ಜಿಲ್ಲಾಡಳಿತ ನಿಮ್ಗೆ ಹೇಳ್ಯಾರ ಇಲ್ಲ? ಇದೆಲ್ಲ ಹೆಂಗೆ ಮಾರಕಂತೀರಿ ನೀವು? ಲೈಸೆನ್ಸ್ ಎಲ್ಲ ತೋರಿಸಿ, ಯಾರ್ದು
ಜಿಲ್ಲಾಧಿಕಾರಿಗಳ ಆದೇಶಕ್ಕೂ ಕ್ಯಾರೆ ಎನ್ನದೇ ಮದ್ಯ ಮಾರಾಟ.
ಲೈಸೆನ್ಸ್? ಯಾರು? ಹಾಂ, ಅಲ್ಲೋ ಇಂಥವ್ರನ್ನೆಲ್ಲ ಫೋಟೋ ಹಾಕ್ಕೊಂಡು ನೀವು ಇಂಥವೆಲ್ಲ ಮಾಡ್ತಿರಲ್ಲ, ಹೆಂಗೆ ತೀರ್ನಪ್ಪ? ಹಾಂ, ಅಪ್ಪು ಸರ್ ಫೋಟೋ ಹಾಕ್ಕೊಂಡು ಇಂಥವೆಲ್ಲ ಮಾಡ್ತೀರ ನೀವು?
ಅಬ್ಕಾರಿ ಕರೆಸ್ಲಾ?
ಕರೆಸ್ಬಿಡು, ಫೋನ್ ಮಾಡು, ಫೋನ್ ಮಾಡು ಅಬ್ಕಾರಿಗೆ, ಅಬ್ಕಾರಿ ಅಧಿಕಾರಿಗಳಿಗೆ ಫೋನ್ ಮಾಡು.
ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನಲ್ಲಿ ಅಕ್ರಮವಾಗಿ ಮದ್ಯ ಮಾರಾಟ ಹೆಗ್ಗಿಲ್ಲದೆ ಸಾಗುತ್ತಿದೆ ಎಂದು ಅನೇಕ ಬಾರಿ ಹೋರಾಟ ನಡೆದರೂ ಕೂಡ ಜಿಲ್ಲಾಧಿಕಾರಿಗಳು ಮತ್ತು ಅಬಕಾರಿ ಇಲಾಖೆಯ ಅಧಿಕಾರಿಗಳು ನಿರ್ಲಕ್ಷ್ಯ ತೋರುವುದು ಸಹಜವಾಗಿದೆ. ಆದರೆ ಕೊಪ್ಪಳ ಜಿಲ್ಲಾಧಿಕಾರಿಗಳು ಗಣೇಶ ಚತುರ್ಥಿ ಹಬ್ಬದ ಪ್ರಯುಕ್ತವಾಗಿ ಮದ್ಯ ಮಾರಾಟ ನಿಷೇಧವನ್ನು ಮಾಡಲು ಆದೇಶ ಹೊರಡಿಸಿದ್ರೂ ಕೂಡ ಅಕ್ರಮವಾಗಿ ಜಿಲ್ಲಾಧಿಕಾರಿಗಳ ಆದೇಶವನ್ನ ಮೀರಿ ಮದ್ಯ ಮಾರಾಟ ಮಾಡುತ್ತಿದ್ದಾರೆ.
ಹಾಂ, ಆಗಲ್ಲ. ಹೇಳು ನಂಬರ್ ಹೇಳಪ್ಪ. ನಿನಗೆ ಯಾರು ಹೇಳಿದ್ದು ಮಾರಕ್ಕೆ? ಅಲ್ಲಪ್ಪ, ಜಿಲ್ಲಾಡಳಿತ ನಿಮ್ಗೆ ಏನಾದರೂ ಹೇಳೈತಾ ಇಲ್ಲ? ಹಾಂ, ಕೊಪ್ಪಳ ಜಿಲ್ಲಾ ಆಡಳಿತ ನಿಮ್ಗೆ ಹೇಳ್ಯಾರ ಇಲ್ಲ? ಇದೆಲ್ಲ ಹೆಂಗೆ ಮಾರಕಂತೀರಿ ನೀವು? ಲೈಸೆನ್ಸ್ ಎಲ್ಲ ತೋರಿಸಿ, ಯಾರ್ದಿದು?
ದಾಸನಾಳ ಬ್ರಿಡ್ಜ್ ಪೃಥ್ವಿ ರೆಸ್ಟೋರೆಂಟ್ನಲ್ಲಿ ಅಕ್ರಮವಾಗಿ ಮದ್ಯ ಮಾರಾಟ ಮಾಡುತ್ತಿದ್ದಾರೆ ಎಂದು ಮಾಹಿತಿ ನೀಡಲು ಗಂಗಾವತಿ ತಾಲೂಕು ಅಬಕಾರಿ ಇಲಾಖೆ ಅಧಿಕಾರಿಗಳಾದಂತಹ ವಿಠ್ಠಲ್ ರಂಗಣ್ಣನವರಿಗೆ ಮಾಹಿತಿ ನೀಡಲು ಕರೆ ಮಾಡಿದ್ರೂ ಕೂಡ ಅಧಿಕಾರಿಗಳು ರೆಸ್ಪಾನ್ಸ್ ನೀಡದೆ ತಮ್ಮ ಕರ್ತವ್ಯ ಲೋಪವನ್ನ ಬೆಳಕಿಗೆ ಬಂದಿದೆ. ಅಬಕಾರಿ ಇಲಾಖೆ ಮತ್ತು ಜಿಲ್ಲಾ ಆಡಳಿತ ಅಕ್ರಮ ಮದ್ಯ ಮಾರಾಟ ಮಾಡುವಂತಹ ಅಕ್ರಮ ದಂಧೆಕೋರರಿಗೆ ಕಡಿವಾಣ ಹಾಕುವಲ್ಲಿ ವಿಫಲರಾಗಿದ್ದಾರೆ ಎಂದು ನೈಜವಾಗಿ ತಿಳಿದು ಬರುತ್ತಿದೆ. ಜಿಲ್ಲಾಧಿಕಾರಿಗಳು ತಮ್ಮ ಆದೇಶವನ್ನ ಧಿಕ್ಕರಿಸಿದ್ದವರಿಗೆ ಇದರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳುತ್ತಾರಾ ಎಂದು ಕಾದು ನೋಡಬೇಕಿದೆ.
ಏನು ಹೇಳಿಲ್ಲ ನಿಮ್ಗೆ? ಮತ್ತೆ ಇದ್ರದ್ದು ಎಷ್ಟು ಬಿಲ್? ಹಾಂ, ಎಷ್ಟು ಇದ್ರದ್ದು ಬಿಲ್ ಅಂದೆ? ಎಷ್ಟು ಹಾಕಿದ್ರಿ? ಹಾಂ, ಏಳ್ನೂರ. ಹ್ಞೂ ಹ್ಞೂ ಹ್ಞೂ.
ಹಚ್ಚಪ್ಪ, ಯಾರು ಬಂದ್ರ?